ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಆಶಯ ನುಡಿಗಳನ್ನು ಹೇಳಿದರು.
ಬಂಧುಗಳೇ, ಬಸವ ಕಲ್ಯಾಣದಲ್ಲಿ ಭಕ್ತಿ ಶಕ್ತಿ ಎಲ್ಲನೂ ಅಡಗಿದೆ. ಇದೇ ನೆಲದಲ್ಲಿ ಕೂತು ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭು, ಚೆನ್ನಯ್ಯ, ಕಕ್ಕಯ್ಯ, ಅಪ್ಪಣ್ಣ, ಏಳ್ನೂರ ಎಪ್ಪತ್ತು ಅಮರಗಣಗಳೆಲ್ಲ ಸೇರಿ ಮೊಟ್ಟ ಮೊದಲು ಪ್ರಜಾಪ್ರಭುತ್ವವನ್ನ ಕೊಟ್ಟಿರುವಂತ ನೆಲ ಈ ಕಲ್ಯಾಣ ನೆಲ. ಅಷ್ಟೇ ಅಲ್ಲ, ಪ್ರಜಾಪ್ರಭುತ್ವಕ್ಕಾಗಿ ಸಮ ಸಮಾಜವನ್ನ ನಿರ್ಮಾಣ ಮಾಡುವುದಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿರುವಂತ ನೆಲ ಈ ಬಸವ ಕಲ್ಯಾಣ. ಸಾವಿರ ಸಾವಿರ ಜನ ಇಲ್ಲಿ ಪ್ರಾಣವನ್ನ ಕೊಟ್ರು. ಯಾತಕ್ಕಾಗಿ ಕೊಟ್ರು? ಹೆಣ್ಣಿಗಾಗಲ್ಲ, ಹೊನ್ನಿಗಾಗಲ್ಲ, ಮಣ್ಣಿಗಾಗಲ್ಲ, ಸಮಾನತೆಗಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅವರ ಪ್ರಾಣ ಕೊಟ್ಟಿದ್ ಎಂದೂ ಹುಸಿ ಹೋಗಲ್ಲ. ಹನ್ನೆರಡನೇ ಶತಮಾನದಲ್ಲಿ ಏನು ವೈಭವದಿಂದ ಕಲ್ಯಾಣ ಬೆಳಗಿತೋ ಅದಕ್ಕಿಂತಲೂ ಒಂದು ಮಾಸಿ ಹೆಚ್ಚಿಗೆ ಮತ್ತೊಮ್ಮೆ ವೈಭವವಾಗಿ ಬೆಳಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅಂತ ಕಾಲ ಮತ್ತೊಮ್ಮೆ ಬರ್ತದೆ. ಅದಕ್ಕೆ ಶರಣರು ಹೇಳ್ತಾರೆ, ಭೂಮಿಯಲ್ಲಿ ಬೀಜ ಬಿತ್ತು ಕೆಟ್ಟಿತ್ತೆನಬೇಡ, ಅದು ಮುಂದಣ ಫಲದೊಳಗ ಅರಸಿಕೋ. ಭೂಮಿಯಾಗ ಬೀಜ ಬಿತ್ತು ಕೆಟ್ಟ ತನಬಾರ್ದಂತ. ಒಂದು ಬೀಜ ಸೈತದ, ಸಾವಿರಾರು ಕಾಳು ಮ್ಯಾಲ ಸಿಗ್ತಾವ. ಅದೇ ರೀತಿಯಾಗಿ ಅಂದು ಶರಣರು ಪ್ರಾಣವನ್ನ ಕೊಟ್ಟಾರ, ಆದ್ರ ಮುಂದೆ ಅವರ ಒಂದೊಂದು ಹನಿ ರಕ್ತದ ಮೇಲೆ ಸಾವಿರ ಸಾವಿರ ಶರಣರು ಸಂತರು ಇಲ್ಲಿ ಹುಟ್ಟುತ್ತಾರ ಅನ್ನೋದು ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಎಲ್ಲಾ ರಂಗದಲ್ಲಿ ಸುಧಾರಣೆ ಮಾಡಿ ಒಂದು ಆದರ್ಶ ಕಲ್ಯಾಣ ರಾಜ್ಯವನ್ನ ನಿರ್ಮಾಣ ಮಾಡಿ ನಮ್ಗೆ ತೋರಿಸಿದ್ದ ಅಂತ ಉದಾಹರಣೆ ಹನ್ನೆರಡನೇ ಶತಮಾನದ ಇತಿಹಾಸ. ಅಂದಿನ ಕಾಲದಲ್ಲಿ ಜಾಗತಿಕ ಮಟ್ಟದಲ್ಲಿ ಸಮಾನತೆ, ಸೌಹಾರ್ದತೆ, ಶಾಂತಿ, ಸಮಾಧಾನ, ಸಂತೃಪ್ತಿಯನ್ನ ಕೊಟ್ಟಿರುವಂಥದ್ದು ಅನುಭವ ಮಂಟಪ. ಅಂತ ಅನುಭವ ಮಂಟಪವನ್ನ ಇವತ್ತ ಮತ್ತೊಮ್ಮೆ ಜಗತ್ತಿನ ಜನ ನೋಡುವಂಗ ಸಿದ್ಧ ಆಗ್ತಾ ಇದೆ. ಅದಕ್ಕ ಇಲ್ಲೆಲ್ಲ ಅನೇಕರು ರಾಜಕೀಯ ಧುರೀಣರಿದ್ದಾರೆ, ಅವರಿಗೆಲ್ಲ ನಾನು ಕೇಳ್ಕೊತಾ ಇದ್ದೀನಿ ಏನಂದ್ರೆ, ಇಲ್ಲಿ ಈ ಅನುಭವ ಮಂಟಪ ಸ್ಥಾವರ ಆಗ್ತದೆ, ಅದಕ್ಕೆ ಜೀವಂತಿಕೆ ಬರಬೇಕಾದ್ರೆ, ಇಲ್ಲಿ ವಚನ ಸಾಹಿತ್ಯದ ಚಿಂತನ ಮಂಥನ ನಡಿಬೇಕಾದ್ರೆ, ಇಲ್ಲಿ ವಚನ ಸಾಹಿತ್ಯದ ಅಧ್ಯಯನ ಅಧ್ಯಾಪನ ಮಾಡ್ಬೇಕಾದ್ರೆ, ಇಲ್ಲಿ ವಚನ ವಿಶ್ವವಿದ್ಯಾಲಯ ಒಂದು ಸ್ಥಾಪನೆ ಆಗಬೇಕು ಅನ್ನುವಂತ ನಮ್ಮೆಲ್ಲರ ಕಳಕಳಿ ಇದೆ. ಕರ್ನಾಟಕದಲ್ಲಿ ಹತ್ತು ಹಲವಾರು ಶರಣರು ಅಲ್ಲಲ್ಲಲ್ಲಲ್ಲೇ ಲಿಂಗೈಕ್ಯಾಗಿದ್ದು ಆ ಸ್ಮಾರಕಗಳನ್ನ ನೆಲಸಮ ಆಗ್ತಾ ಇದ್ದಾರೆ. ಅದಕ್ಕೆ ಕರ್ನಾಟಕದ ರಾಜ್ಯ ಮಟ್ಟದಲ್ಲಿ ಅದಕ್ಕೊಂದು ಪ್ರತ್ಯೇಕ ಪ್ರಾಧಿಕಾರ ರಚಿಸಿ ಕರ್ನಾಟಕದಲ್ಲೇ ಇರ್ಲಿ, ಆಂಧ್ರ ಪ್ರದೇಶದಲ್ಲೇ ಇರ್ಲಿ, ಮಹಾರಾಷ್ಟ್ರದಲ್ಲೇ ಇರ್ಲಿ, ಎಲ್ಲೇ ಇದ್ರೂ ಆ ಶರಣರ ಸ್ಮಾರಕಗಳನ್ನ ರಕ್ಷಣೆ ಮಾಡಬೇಕು ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೊಂದು ನಾನು ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಬಸವ ಜಯಂತಿ ಕರ್ನಾಟಕಕ್ಕೆ ಸೀಮಿತ ಆಗಬಾರದು. ಭಾರತ ಸರ್ಕಾರ ಬಸವ ಜಯಂತಿ ಆಚರಣೆ ಮಾಡಬೇಕು. ಬಸವಣ್ಣ ಕರ್ನಾಟಕಕ್ಕಾಗಿ ದುಡಿದವರಲ್ಲ. ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಇಲ್ಲಿ ಶರಣರು ಬಂದು ಹೋಗಿದ್ದಾರೆ. ಅದಕ್ಕ ಭಾರತ ಸರ್ಕಾರ ಬಸವ ಜಯಂತಿ ಆಚರಣೆ ಮಾಡಿದ್ರೆ ಎಲ್ಲಾ ರಾಜ್ಯಗಳಲ್ಲಿ ಅದನ್ನ ಆಚರಣೆ ಆಗ್ತದೆ. ಆ ದಿಸೆಯಲ್ಲಿ ಎಲ್ಲರೂ ಪ್ರಯತ್ನ ಮಾಡಿದ್ರೆ ಅದು ಸಾಧ್ಯ ಆಗೇ ಆಗ್ತದೆ ಅನ್ನುವಂತ ಒಂದು ಮನವಿಯನ್ನ ನಾನು ಮಾಡ್ಕೋತಾ ಇದ್ದೀನಿ. ಇವತ್ತ ಯುವಕರಲ್ಲಿ ಬಸವ ತತ್ವ ಜಾಗೃತಿ ಆಗಬೇಕು. ಆ ದಿಸೆಯಲ್ಲಿ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ವಚನಗಳನ್ನ ಕುರಿತು ಚಿಂತನೆ ನಡಿಬೇಕು, ವಚನಗಳನ್ನ ಕುರಿತು ಚರ್ಚೆ ನಡಿಬೇಕು, ವಚನ ಶಿಕ್ಷಣವನ್ನ ಮಕ್ಕಳಿಗೆ ನೀಡಬೇಕು ಅನ್ನುವಂತ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಆ ಮಕ್ಕಳಿಗೆ ವಚನ ಶಿಕ್ಷಣವನ್ನ ತಾವೆಲ್ಲ ನೀಡಬೇಕು. ನಾವು ಅನುಭವ ಮಂಟಪದಿಂದ ವಚನ ಸ್ಪರ್ಧೆ, ವಚನ ಭಾಷಣ, ವಚನ ನಿಬಂಧ, ವಚನ ಗಾಯನ, ವಚನ ಕಂಠಪಾಠ ಸ್ಪರ್ಧೆ, ವಚನ ರಸಪ್ರಶ್ನೆ, ವಚನಗಳ ಮೇಲೆ ರೂಪಕ ನಾಟಕಗಳು, ಹೀಗೆ ಹತ್ತು ಹಲವಾರು ಸ್ಪರ್ಧೆಯನ್ನ ನಡೆಸಿವಿ. ಹಾಗೆ ಯುವಕರಲ್ಲಿ ಆ ಶಕ್ತಿಯನ್ನು ತುಂಬಬೇಕಾದ್ರ ನಾವು ಯುವಕರಲ್ಲಿ ಆ ಸಂಸ್ಕಾರವನ್ನ ತುಂಬಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ನಾನು ಮತ್ತೊಮ್ಮೆ ಶರಣಾರ್ಥಿನಿ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.